Praise the Lord. Greetings to you all in the name of our Lord and Savior Jesus Christ. Today's Bible verse, Third John chapter one, verse four. Nothing makes me happier than to hear that my children live in the truth. ಯೋಹಾನನು ಬರೆದ ಮೂರನೇ ಪತ್ರಿಕೆ ಮೊದಲನೇ ಅಧ್ಯಾಯ ನಾಲ್ಕನೇ ವಚನ. ನನ್ನ ಮಕ್ಕಳು ಸತ್ಯವನ್ನನುಸರಿಸಿ ನಡೆಯುವವರಾಗಿದ್ದಾರೆಂದು ಕೇಳುವುದಕ್ಕಿಂತ ಹೆಚ್ಚಾದ ಸಂತೋಷವು ನನಗಿಲ್ಲ. ಇಲ್ಲಿ ದೇವರು ನಮ್ಮನ್ನು ತನ್ನ ಮಕ್ಕಳು ಎಂಬುದಾಗಿ ಕರೆಯುತ್ತಾ ಇದ್ದಾರೆ. ನನ್ನ ಮಕ್ಕಳು ಯಾವ ಕೆಲಸ ಮಾಡಬೇಕೆಂಬುದಾಗಿ ಇಲ್ಲಿ ದೇವರು ಬಯಸ್ತಾ ಇದ್ದಾರೆ ಅಂದರೆ, ದೇವರ ಮಕ್ಕಳಾದ ನಾವುಗಳು ಸತ್ಯವನ್ನು ಅನುಸರಿಸಿ ನಡೆಯಬೇಕು, ಸತ್ಯವನ್ನು ನುಡಿಯುವಂಥವರಾಗಿರಬೇಕು, ಯಾವಾಗಲೂ ಸತ್ಯಕ್ಕೆ ಹಿಂಬಾಲಿಸುವಂಥವರಾಗಿರಬೇಕು. ಈ ರೀತಿ ಸತ್ಯವನ್ನು ಅನುಸರಿಸಿ ನಡೆಯುತ್ತಾ ಇದ್ದಾರೆ ಎನ್ನುವಂತಹದನ್ನು ಕೇಳುವುದಕ್ಕಿಂತ ಹೆಚ್ಚಾದ ಸಂತೋಷ ನನಗಿಲ್ಲ. ಅಂದರೆ ನನ್ನ ಮಕ್ಕಳು ಸತ್ಯವನ್ನು ಅನುಸರಿಸಿ ನಡೆಯಬೇಕು, ಅದರಲ್ಲಿಯೇ ನನಗೆ ಸಂತೋಷ ಎಂಬುದಾಗಿ ಇಲ್ಲಿ ದೇವರು ವಾಕ್ಯವನ್ನು ಹೇಳ್ತಾ ಇದ್ದಾರೆ ಪ್ರಿಯರೇ. ಮೊದಲನೇ ಕೊರಿಂಥ್ಯ ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಕೂಡ ದೇವರು ನನ್ನ ಪ್ರಿಯ ಮಕ್ಕಳು ಎಂಬುದಾಗಿ ನಿಮ್ಮನ್ನು ಭಾವಿಸಿ ನಿಮಗೆ ಬುದ್ಧಿ ಹೇಳುತ್ತೇನೆ ಎನ್ನುವಂಥ ಮಾತನ್ನ ಅಲ್ಲಿ ಸ್ಪಷ್ಟಪಡಿಸುತ್ತಾ ಇದ್ದಾರೆ. ದೇವರು ನಮ್ಮನ್ನು ಕುರಿತು ತನ್ನ ಮಕ್ಕಳು ಎಂಬುದಾಗಿ ಹೇಳ್ತಾ ಇದ್ದಾರೆ ಪ್ರಿಯರೇ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ದೇವರು ಈ ರೀತಿ ಹೇಳ್ತಾರೆ, ನನ್ನ ಪ್ರಿಯರಾದ ಮಕ್ಕಳೇ ಎಂಬುದಾಗಿ ಸಂಬೋಧಿಸುತ್ತಾ ಅಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಕ್ರಿಸ್ತನ ಸಾರೂಪ್ಯವು ನಿಮ್ಮಲ್ಲಿ ಉಂಟಾಗುವ ತನಕ ಎಂಬುದಾಗಿ. ಹೌದು, ಎಲ್ಲಿಯ ತನಕ ಕ್ರಿಸ್ತನಂತೆ ನಾವು ಆಗುವುದಿಲ್ಲವೋ, ಕ್ರಿಸ್ತನ ಸಾರೂಪ್ಯ ನಮ್ಮಲ್ಲಿ ಉಂಟಾಗುವುದಿಲ್ಲವೋ, ಅಲ್ಲಿಯವರೆಗೆ ನಮ್ಮ ಯೇಸು ಸ್ವಾಮಿ ಪ್ರಸವ ವೇದನೆ ಪಡುವಂಥ ರೀತಿಯಲ್ಲಿ ಅಷ್ಟು ಕಷ್ಟವನ್ನು ಅನುಭವಿಸುತ್ತೇನೆ ಅನ್ನುವಂಥ ಮಾತನ್ನು ಅಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಹೌದು, ನಾವು ಕರ್ತನ ಮಕ್ಕಳಾಗಿದ್ದೇವೆ. ನಮಗೂ ಕೂಡ ದೇವರು ತಂದೆ ತಾಯಿಯಾಗುವಂಥ ಭಾಗ್ಯವನ್ನು ಕೊಟ್ಟಿದ್ದಾರೆ. ತಂದೆ ತಾಯಿಗಳಾದ ನಾವುಗಳು ನಮ್ಮ ಮಕ್ಕಳನ್ನ ಈ ಸತ್ಯವನ್ನು ಅನುಸರಿಸಿ ನಡೆಯಲಿಕ್ಕೆ ಬೋಧಿಸುವಂಥದ್ದು ನಮ್ಮ ಕರ್ತವ್ಯವಾಗಿದೆ ಪ್ರಿಯರೇ. ಆದುದರಿಂದ ನಿಮ್ಮ ಚಿಕ್ಕ ಮಕ್ಕಳನ್ನ ಸತ್ಯ ಮಾರ್ಗದಲ್ಲಿ ನಡೆಸಿರಿ. ಅವರು ಚಿಕ್ಕ ಪ್ರಾಯದಲ್ಲಿರುವಾಗಲೇ ದೇವರ ವಾಕ್ಯಗಳನ್ನು ಓದುವುದನ್ನು ಕಲಿಸಿಕೊಡಿರಿ. ಆಗ ಅವರು ಮುಪ್ಪಿನಲ್ಲಿಯೂ ಓರೆಯಾಗರು, ಮುಪ್ಪಿನಲ್ಲಿಯೂ ಕೂಡ ಅದನ್ನು ಬಿಡುವುದಿಲ್ಲ. ಎರಡನೇ ಅರಸುಗಳು ಐದನೇ ಅಧ್ಯಾಯ ಒಂದರಿಂದ ನಾಲ್ಕನೇ ವಚನಗಳಲ್ಲಿ ಒಬ್ಬ ಚಿಕ್ಕ ಹುಡುಗಿಯ ಬಗ್ಗೆ ನಾವು ನೋಡ್ತೇವೆ. ಆ ಚಿಕ್ಕ ಹುಡುಗಿ ತನ್ನ ತಂದೆ ತಾಯಿ ಹೇಳುವಂಥದ್ದನ್ನ ಕೇಳುವಂಥವಳಾಗಿದ್ದಳು. ಅವಳು ಚಿಕ್ಕವಳಾಗಿರುವಾಗಲೇ ಅವಳ ತಂದೆ ತಾಯಿಗಳು ಆಕೆಗೆ ಸತ್ಯವನ್ನ ಅನುಸರಿಸುವುದನ್ನ ಕಲಿಸಿಕೊಟ್ಟಿದ್ದರು, ಪ್ರವಾದಿಗಳ ಬಗ್ಗೆ ಕಲಿಸಿಕೊಟ್ಟಿದ್ದರು, ಪ್ರವಾದಿಯು ಮಾಡಿರ್ತಕ್ಕಂಥ ಮಹತ್ ಕಾರ್ಯಗಳ ಬಗ್ಗೆ ಆಕೆಗೆ ಹೇಳಿಕೊಟ್ಟಿದ್ದರು. ಇದೆಲ್ಲವನ್ನ ಬಲ್ಲಂತ ಹುಡುಗಿಯ ಕುರಿತು ನಾವು ಇಲ್ಲಿ ನೋಡುತ್ತೇವೆ ಪ್ರಿಯರೇ. ಇಸ್ರಾಯೇಲ್ ದೇಶದ ಮೇಲೆ ಅರಾಮ್ಯರು ಯುದ್ಧಕ್ಕೆ ಬಂದಿದ್ದರು. ಅಲ್ಲಿ ಬಂದು ಇಸ್ರಾಯೇಲರನ್ನ ಸುಲಿಗೆ ಮಾಡಿಕೊಂಡು ಹೋಗುತ್ತಿರುವಂಥ ಸಂದರ್ಭದಲ್ಲಿ ಅಲ್ಲಿರುವ ವ್ಯಕ್ತಿಗಳನ್ನೂ ಕೂಡ ಸೆರೆ ಹಿಡಿದುಕೊಂಡು ಹೋಗುತ್ತಾರೆ. ಅವರಲ್ಲಿ ಈ ಹುಡುಗಿ ಕೂಡ ಒಬ್ಬಳಾಗಿದ್ದಾಳೆ. ಈಕೆ ಹೆಸರು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿಲ್ಲ, ಆದರೆ ಆಕೆ ಮಾಡಿರ್ತಕ್ಕಂಥ ಕಾರ್ಯ ಅಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಆಕೆ ಚಿಕ್ಕ ಹುಡುಗಿ ಆಗಿದ್ದರೂ ಕೂಡ ಅಲ್ಲಿ ದೇವರ ಸುವಾರ್ತೆಯನ್ನು ಸಾರಲಿಕ್ಕೆ ಮುಂದಾಗಿದ್ದಾಳೆ. ಆಕೆ ತನ್ನ ಯಜಮಾನನ ಕುಷ್ಠರೋಗವನ್ನು ಸ್ವಸ್ಥಪಡಿಸಬೇಕಾದರೆ ನಾನು ನಮ್ಮ ದೇಶದಲ್ಲಿರುವ ಪ್ರವಾದಿಯ ಕುರಿತು ಇವರಿಗೆ ತಿಳಿಸಬೇಕು ಎಂಬುದಾಗಿ ತನ್ನ ಯಜಮಾನತಿಯ ಹತ್ತಿರ ಹೋಗಿ ಆಕೆ ಈ ರೀತಿ ಹೇಳ್ತಾಳೆ, ನಮ್ಮ ಯಜಮಾನರು ಇಸ್ರಾಯೇಲ್ ದೇಶದಲ್ಲಿರುವುದಾದರೆ ಕುಷ್ಠರೋಗದಿಂದ ಬಿಡುಗಡೆ ಹೊಂದುತ್ತಿದ್ದರು ಎಂಬುದಾಗಿ. ಹೌದು, ಆಕೆ ಸುವಾರ್ತೆಯನ್ನು ಅಲ್ಲಿ ಸಾರಿದ್ದಾಳೆ, ಪ್ರವಾದಿಯ ಕುರಿತು ಅಲ್ಲಿ ಹೇಳಿದ್ದಾಳೆ. ಆ ನಾಮಾನನು ಆಕೆ ಮಾತಿನ ಮೇರೆಗೆ ಅಲ್ಲಿಗೆ ಹೋಗಿ ಗುಣ ಹೊಂದಿದನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ. ಆಕೆ ಒಬ್ಬ ಚಿಕ್ಕ ಹುಡುಗಿಯಾಗಿದ್ದಳು, ಸಿರಿಯಾ ದೇಶಕ್ಕೆ ತರಲ್ಪಟ್ಟ ಒಬ್ಬ ದಾಸಿಯಾಗಿದ್ದಳು. ಆ ಹುಡುಗಿಯನ್ನ ಆ ನಾಮಾನನು ತಂದು ತನ್ನ ಹೆಂಡತಿಗೆ ದಾಸಿಯನ್ನಾಗಿ ಇಟ್ಟುಕೊಂಡಿದ್ದನು. ಆದರೆ ಆ ಚಿಕ್ಕ ಹುಡುಗಿಯ ಮನಸ್ಸಿನಲ್ಲಿ ಎಷ್ಟು ನೋವಿರಬಹುದು, ಆ ಚಿಕ್ಕ ಹುಡುಗಿ ತನ್ನ ಹೆತ್ತವರಿಗಾಗಿ ಎಷ್ಟು ತವಕಿಸಿರಬಹುದು, ತನ್ನ ಅಣ್ಣ ತಮ್ಮಂದಿರಿಗಾಗಿ, ತನ್ನ ಅಕ್ಕ ತಂಗಿಯರಿಗಾಗಿ ಎಷ್ಟು ತವಕಿಸಿರಬಹುದು. ಅಷ್ಟು ಚಿಕ್ಕ ಪ್ರಾಯದಲ್ಲಿಯೇ ಅವರೆಲ್ಲರನ್ನ ಬಿಟ್ಟು ಇಲ್ಲಿ ಬಂದು ಆಕೆ ದಾಸಿಯಾಗಿರುವಾಗ ಎಷ್ಟು ಕಠಿಣವಾದ ಅನುಭವವನ್ನು ಪಡೆದಿರಬಹುದು. ಆದಾಗ್ಯೂ ಇಂಥ ಒಂದು ಸಂದರ್ಭದಲ್ಲಿಯೂ ಕೂಡ ಆಕೆ ದೇವರ ಸುವಾರ್ತೆಯನ್ನು ಸಾರುವುದಕ್ಕೆ ಮನಸ್ಸು ಮಾಡಿದ್ದಾಳೆ ಪ್ರಿಯರೇ. ಹೌದು, ನಮ್ಮ ಜೀವಿತದಲ್ಲಿಯೂ ಕೂಡ ಎಂಥದ್ದೇ ಪರಿಸ್ಥಿತಿ ಬಂದರೂ ಕೂಡ, ನಾವು ಯಾವ ಸನ್ನಿವೇಶವನ್ನು ಹಾದು ಹೋಗುತ್ತಾ ಇರುವುದಾದರೂ ಕೂಡ ಕ್ಷಣ ಕ್ಷಣದಲ್ಲೇ ಕ್ರಿಸ್ತನ ಸುವಾರ್ತೆಯನ್ನು ಸಾರುವಂಥವರಾಗಿರಬೇಕು. ಕ್ರಿಸ್ತನ ಸಾರೂಪ್ಯವನ್ನು ನಾವು ಹೊಂದಿದವರಾಗಿರಬೇಕು. ಕ್ರಿಸ್ತನ ವಾಕ್ಯವನ್ನು ಇತರರಿಗೆ ಹಂಚುವಂಥವರಾಗಿರಬೇಕು. ಆ ಹುಡುಗಿ ಆ ಸ್ಥಳದಲ್ಲಿ ಕರ್ತನಿಗೆ ಸಾಕ್ಷಿಯಾಗಿ ಜೀವಿಸಲಿಕ್ಕೆ ತೀರ್ಮಾನಿಸಿದಳು. ಆ ರೀತಿಯಲ್ಲಿ ನಾವು ಕೂಡ ಕ್ರಿಸ್ತನಿಗೆ ಸಾಕ್ಷಿಯಾಗಿ ಜೀವಿಸಬೇಕು. ಒಂದು ಚಿಕ್ಕ ಕಾರ್ಯವನ್ನು ಆಕೆ ಸಾಧಾರಣವಾಗಿ ಹೇಳಿದಳು, ಅದರಿಂದ ಒಂದು ದೊಡ್ಡ ಅದ್ಭುತವೇ ಆಯಿತು. ನಾಮಾನನ ಕುಷ್ಠರೋಗವು ವಾಸಿಯಾಯಿತು. ಅಲ್ಲಿ ದೇವರಿಗೆ ಮಹಿಮೆ ಬಂತು ಪ್ರಿಯರೇ. ಅವಳು ಚಿಕ್ಕವಳಾಗಿದ್ದರೂ ಕೂಡ ಕರ್ತನಿಗಾಗಿ ಸಾಕ್ಷಿಯಾಗಿ ಜೀವಿಸಿದಳು. ಆದುದರಿಂದ ಇಂದು ನೀವು ಎಂಥ ಕಠಿಣವಾದ ಪರಿಸ್ಥಿತಿಯಲ್ಲಿದ್ದರೂ ಕೂಡ ದೇವರ ಪ್ರೀತಿಯನ್ನ ಪ್ರಕಟಿಸಿರಿ. ನನ್ನ ಪ್ರಿಯ ದೇವ ಮಕ್ಕಳೇ, ಚಿಕ್ಕ ಪ್ರಾಯದಿಂದಲೇ ನಿಮ್ಮ ಮಕ್ಕಳನ್ನು ಕರ್ತನಿಗೆಂದು ಪ್ರತಿಷ್ಠೆಪಡಿಸಿರಿ. ಅವರು ಕರ್ತನಿಗಾಗಿ ಬೆಳೆಯಲಿ, ಅವರು ಮುಂದಿನ ಭವಿಷ್ಯತ್ ಕಾಲದಲ್ಲಿ ಕರ್ತನ ನಾಮವನ್ನು ಮಹಿಮೆ ಪಡಿಸುವರು.
ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನೀವು ನಮ್ಮನ್ನು ನಿನ್ನ ಮಕ್ಕಳು ಎಂಬುದಾಗಿ ಕರೆದಿದ್ದೀರಿ, ನಮಗೆ ನಿಮ್ಮ ಮಕ್ಕಳೆಂದು ಭಾವಿಸಿ ಬುದ್ಧಿ ಹೇಳಿದ್ದೀರಿ ಕರ್ತನೆ. ಅದಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತೇವೆ ದೇವ. ನಾವು ನಿಮ್ಮ ಸಾರೂಪ್ಯವನ್ನು ಹೊಂದಿಕೊಳ್ಳಬೇಕೆಂಬುದಾಗಿ ನೀವು ಪ್ರಸವ ವೇದನೆ ಪಡುವಂಥವರಾಗಿದ್ದೀರಿ ದೇವ. ಎಲ್ಲ ವಾಕ್ಯವನ್ನು ಇವತ್ತು ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುತ್ತೇವಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಇವರ ಕುಟುಂಬವನ್ನು, ಇವರ ಮಕ್ಕಳನ್ನು ಆಶೀರ್ವಾದ ಮಾಡು ಕರ್ತನೆ. ಅಪ್ಪ, ನಾವೆಲ್ಲರೂ ಸತ್ಯವನ್ನು ಅನುಸರಿಸಿ ನಡೆಯಲಿಕ್ಕೆ ಕೃಪೆ ಮಾಡು ಕರ್ತನೆ. ಮಕ್ಕಳನ್ನು ಕೂಡ ಸತ್ಯವನ್ನು ಬೋಧಿಸಲಿಕ್ಕೆ ಕೃಪೆ ಮಾಡು ಕರ್ತನೆ. ನಾವೆಲ್ಲರೂ ಕುಟುಂಬವಾಗಿ ನಿನ್ನ ಸಾರೂಪ್ಯವನ್ನು ಹೊಂದಿಕೊಂಡು ಜೀವಿಸಲಿಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.